ಹಲೋ, welcome, thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ? ಇವತ್ತು ಲವ್ ರೀಡಿಂಗ್ ಮಾಡ್ತಿದ್ದೀನಿ. ನಿಮ್ಮ ಪರ್ಸನ್ ಪ್ರೀತಿಯಲ್ಲಿ ಏನು ಯೋಚನೆ ಮಾಡ್ತಿದ್ದಾರೆ, ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿ ಏನು ನಡೀತಿದೆ, ಡೀಪ್ ಫೀಲಿಂಗ್ಸ್ ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. Let us start. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡಿ, ಅವರ ಹೆಸರನ್ನು ನಿಮ್ಮ ಮನಸ್ಸಲ್ಲಿ 3 ಟೈಮ್ಸ್ ಹೇಳ್ಕೊಳ್ಳಿ ವಿತ್ ಪಾಸಿಟಿವ್ ನೋಟ್. ನಿಮ್ಮ ಪರ್ಸನ್ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಈ ಪ್ರೀತಿಯಲ್ಲಿ ಹೇಗಿದೆ? ಇವರಿಗೆ ಸಿಟ್ಟು ಜಾಸ್ತಿ, ಕೋಪ. ನಿಮಗೆ ಮುಂಚೆಯಿಂದನೂ ಗೊತ್ತಿದೆ ಇವರ ಕೋಪ ಹೇಗಿದೆ ಅಂತ. ಆದರೆ ಇತ್ತೀಚೆಗೆ ಈ ಕೋಪ ಹೇಗಾಗಿದೆ ಅಂದರೆ, ನಿಮ್ಮನ್ನು ಅವಾಯ್ಡ್ ಮಾಡುವಷ್ಟು ಕೋಪ, ನಿಮಗೆ ಮಾತಾಡದಿರೋಷ್ಟು ಕೋಪ, ನಿಮ್ಮಿಂದ ದೂರ ಆಗುವಷ್ಟು ಕೋಪ. ಮೇ ಬಿ ನಿಮ್ಮ ಮನೆ ಹತ್ರ ತೆಂಗಿನ ಮರ ಇರಬಹುದು. Why? Because ಮಾತಾಡುವಾಗ ತೆಂಗಿನ ಮರ ನೋಡ್ತಾ ಇರುವಂಥದ್ದು, which I can visualise ಒಂದು. ಇನ್ನೊಂದು ವೆರಿ ಹಾರ್ಡ್ ಅಂತಾರೆ ಗೊತ್ತಾ, ಆ ರೀತಿ ಮಾತು ತುಂಬ ಹಾರ್ಶಾಗಿರಬಹುದು. There is a point. Maybe harsh ಆಗಿ ಮಾತಾಡೋದ್ರಿಂದ ನಿಮಗೆ ತುಂಬ ಗಟ್ಟಿ ಅಂತ ಅನ್ನಿಸ್ತಾ ಇರಬಹುದು, ರೂಡ್ ಅಂತ ಅನ್ನಿಸ್ತಾ ಇರಬಹುದು. ಅಥವಾ ತೆಂಗಿನ ಮರ ನೋಡಿಕೊಂಡು ಮಾತಾಡ್ತಾ ಇರುವಂಥದ್ದು ಮೇ ಬಿ ನಿಮ್ಮ ಕಿಟಕಿಯಿಂದ ಕಾಣಿಸ್ತಾ ಇರಬಹುದು, ನೀವು ಅಲ್ಲಿ ಕುತ್ಕೊಂಡು ಮಾತಾಡ್ತೀರಾ ಅಂತ ಅನ್ಸತ್ತೆ. ಆ ರೀತಿಯ ಒಂದು ಇದು ಕಾಣಿಸ್ತಾ ಇದೆ. ಈ ವ್ಯಕ್ತಿಗೋಸ್ಕರ ನೀವು ಸಾಕಷ್ಟು ರಿಸ್ಕ್ ತಗೊಂಡಿದ್ದೀರಾ ಜೀವನದಲ್ಲಿ. ಬಟ್ ಈಗ ಅವರಿಗೆ ರಿಸ್ಕ್ ತಗೋಬೇಕು ಅನ್ನುವಾಗ ಅವರ ಫ್ಯಾಮಿಲಿ ಅಡ್ಡ ಬರ್ತಿದೆ, ಅವರಿಗೆ ಧೈರ್ಯ ಆಗ್ತಾ ಇಲ್ಲ. ಸೋ ಮೆನಿ ರೀಸನ್ಸ್. ಮತ್ತೆ ಹೇಳ್ತಾರೆ ಟೈಮ್ ಕೊಡು, ಟೈಮ್ ಕೊಡು. Because ನೀವು ಅವರಿಗೋಸ್ಕರ ವೆಯ್ಟ್ ಮಾಡಿ ತುಂಬ ದಿನಗಳು, ಮಂತ್ಸ್, ಇಯರ್ಸ್ ಆಗೋಗಿದೆ. ಈ ಪ್ರೀತಿ ನಿಜವಾಗ್ಲೂ ಅಟ್ರಾಕ್ಷನ್ನ ಅಥವಾ ನಿಜವಾದ ಪಾಸ್ಟ್ ಲೈಫ್ ಕನೆಕ್ಷನ್ ಇದೆಯಾ, ಟ್ವಿನ್ ಫ್ಲೇಮ್ ಕನೆಕ್ಷನ್ ಇದೆಯಾ, ಈ ರೀತಿ ನೀವು ತುಂಬ ಯೋಚನೆ ಮಾಡ್ತಾ ಇದ್ದೀರ. ಈ ವ್ಯಕ್ತಿ ಇತ್ತೀಚೆಗೆ ತುಂಬ ಲೇಝಿ ಆಗಿರುವಂಥದ್ದು. ಲೇಝಿ, ಏನಾದರೂ ಹೇಳಿದ್ರೆ ಆಯಿತು ನೋಡೋಣ, ಮಾಡೋಣ, ಈಗ ಸದ್ಯಕ್ಕೆ ಬೇಡ, ಈಗ ಸದ್ಯಕ್ಕೆ ನನ್ನ ಕೈಲಿ ಏನೂ ಆಗಲ್ಲ, ತುಂಬ ಒಂಥರ ನೆಗ್ಲಿಜೆನ್ಸಿ ತೋರಿಸ್ಕೋತಾ ಇರುವಂಥದ್ದು. ಮೇ ಬಿ ಇವರು ವೆಯ್ಟ್ ಗೇನ್ ಸಹ ಆಗಿದೆ, ವೆಯ್ಟ್ ಗೇನ್ ಆಗಿರುವಂಥದ್ದು. ಆ್ಯಂಡ್ ಈಗ ನನಗೆ ಇಲ್ಲಿ ರೋಸಸ್ ಚಾನಲ್ ಆಗ್ತಿದೆ. ಮೇ ಬಿ ಈ ಒಂದು ವ್ಯಾಲೆಂಟೈನ್ಸ್ಗೆ ಅವರು ರೋಸಸ್ನ ತಂದು ಕೊಟ್ಟಿಲ್ಲ ನಿಮ್ಗೆ ಆ್ಯಕ್ಚುಲಿ. ಮೇ ಬಿ ನೀವು ಅನ್ಕೋತಾ ಇದ್ರಿ ನನಗೆ ರೋಸ್ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು, ಅವ್ರ ಕಡೆಯಿಂದ ಗಿಫ್ಟ್ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಬಟ್ ಈ ವ್ಯಕ್ತಿ ಹೇಳ್ತಾ ಇರೋವಂಥದ್ದು, ನನಗಿರುವಂಥ ವರ್ಕ್ ಸ್ಕೆಡ್ಯೂಲ್ ಈ ಥರ ಇದೆ, ನನಗೆ ಪ್ರೀತಿಯಲ್ಲಿ ಟೈಮ್ ಕೊಡೋಕ್ಕಾಗಲಿಲ್ಲ, ಕೊಡೋದಕ್ಕಾಗ್ತಿಲ್ಲ ಅಂತ. ಸ್ಪೆಕ್ಟಿಕಲ್ ನನಗೆ ಇಲ್ಲಿ ಚಾನಲ್ ಆಗ್ತಿದೆ. ಮೇ ಬಿ ನೀವು ಸ್ಪೆಕ್ಸ್ ಯೂಸ್ ಮಾಡ್ತಿರ್ಬೋದು, ಅಥವಾ ಈ ವ್ಯಕ್ತಿ ಯೂಸ್ ಮಾಡ್ತಿರಬಹುದು, ಅಥವಾ ಇವರು ಡ್ರೈವಿಂಗ್ ಮಾಡುವಾಗ ಸ್ಪೆಕ್ಟಿಕಲ್ ಕಂಪಲ್ಸರಿ ಯೂಸ್ ಮಾಡ್ತಾರೆ ಅಂತ ಅನಿಸುತ್ತೆ. ಮೇ ಬಿ ನೀವು ಅವ್ರನ್ನ ದಿನ ಅಬ್ಸರ್ವ್ ಮಾಡುವಂಥದ್ದು, ಅವಾಗ ಅವರು ಸ್ಪೆಕ್ಟಿಕಲ್ಸ್ ಹಾಕಿರುವಂಥದ್ದು, ಮೇ ಬಿ ಅವರು ನೋಡಿದ್ರು ನೋಡದೇ ಇರೋ ಥರ ಹೋಗಿರುವಂಥದ್ದು, ಇದು ನಿಮಗೆ ತುಂಬ ಹರ್ಟ್ ಆಗಿದೆ. ಮತ್ತು ಮುಂಚೆ ಎಲ್ಲ ಮಾತು ಬಿಟ್ಟಾಗ ಅವರೇ ತುಂಬ ನಿಮ್ಮನ್ನು ಫಾಲೋ ಮಾಡ್ಕೊಂಡು ಬರ್ತಿದ್ರು, ನೀವು ಮಾತಾಡೋವರೆಗೂ ಅವರು ಸಾರಿ ಕೇಳ್ತಿದ್ರು, ತುಂಬ ಸತಿ ಅವರು ನಿಮ್ಮನ್ನು ಕನ್ವಿನ್ಸ್ ಮಾಡ್ತಾಯಿದ್ರು. ಆದರೆ ಈಗ ಅವ್ರು ಯಾಕೋ ಕೇರೆ ಮಾಡ್ತಾ ಇಲ್ಲ. ಮಾತು ಬಿಡೋದಲ್ಲ, ಬಿಟ್ಟಿರೂ ಅವರೇ ಮಾತು ಬಿಡ್ತಾ ಇದ್ದಾರೆ. ತುಂಬ ದಿನಗಳಿಂದ ಅವರು ಒಂದು ರೀತಿ ಚೇಂಜಸ್ನ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಡ್ಯುಯಲ್ ಮೈಂಡ್ಸೆಟ್. ಅವ್ರ ಪ್ರೀತಿಯಲ್ಲಿ ಇರ್ತಾರಾ ಅಂತಲೂ ಗೊತ್ತಾಗ್ತಿಲ್ಲ, ಹಾಗಂತ ಬಿಡ್ತಾರೆ ಅಂತಲೂ ಹೇಳೋಕ್ಕಾಗ್ತಿಲ್ಲ. ಅಷ್ಟು ಕನ್ಫ್ಯೂಸ್ ಮಾಡ್ತಾ ಇರುವಂಥದ್ದು. ಮೇ ಬಿ ಈ ವ್ಯಕ್ತಿ ಬಿಯರ್ಡ್ ಬಿಟ್ಟಿರುವಂಥದ್ದು, ಅಂದರೆ ದಾಡಿ ಸ್ವಲ್ಪ ಲೈಟಾಗಿ ಅಂದರೆ ಲೈಟ್ ಏನಂದರೆ ಟ್ರಿಮ್ ಮಾಡಿರುವಂಥದ್ದು, ಆ ಥರನೂ ಕಾಣಿಸ್ತಾ ಇದೆ. ಯಾಕೆ ಅಂದರೆ ಇದು I mean ಅವ್ರು ಆ ಥರನೇ ಇರ್ತಾರೆ ಅನ್ಸುತ್ತೆ. It's not clean shave, ಅವರು ಕ್ಲೀನ್ ಶೇವ್ ಮಾಡಿರೋದಿಲ್ಲ. ಕುಂಭರಾಶಿ, ವೃಶ್ಚಿಕ ರಾಶಿ, ಮಿಥುನ ರಾಶಿ, ಮೇಷರಾಶಿ, ಕರ್ಕಾಟಕ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಇಲ್ಲಿ ಮುಂಚೆ ಇವರೇ ಪ್ರೀತಿಯಲ್ಲಿ ಹೇಳಿದ್ದು, ನಾನು ಮನೇಲೆಲ್ಲ ಒಪ್ಪಿಸ್ತೀನಿ, ನಮ್ಮ ಮನೇಲಿ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ನಮ್ಮ ಪ್ರೀತಿಗೆ ಯಾರೇ ಅಡ್ಡ ಬಂದ್ರೂ ನಾನು ನೀನು ಜೊತೆಯಾಗಿದ್ದರೆ ನಮ್ಮನ್ನು ಯಾರೂ ದೂರ ಮಾಡೋಕ್ಕಾಗೋದಿಲ್ಲ ಅಂತ. ಆದರೆ ಈಗ ರೀಸನ್ ಹೇಳ್ತಾ ಇರೋದು ಅವರು, ನನ್ನ ಫ್ಯಾಮಿಲಿಗೋಸ್ಕರ ನಾನು ಈ ಥರ ರಿಸ್ಕ್ ತಗೋತಾ ಇದ್ದೀನಿ, ಬಿಲೀವ್ ಮೀ, ನನ್ನ ಫ್ಯಾಮಿಲಿಗೋಸ್ಕರ ನಾನು ಈ ಥರ ತ್ಯಾಗ ಮಾಡ್ತಿದ್ದೀನಿ, ಅಥವಾ ನನ್ನ ಫ್ಯಾಮಿಲಿ ಈ ಥರ ಹೇಳ್ತಿದ್ದಾರೆ, ನನಗೇನು ಆ್ಯಕ್ಷನ್ ತೊಗೊಳಕ್ಕಾಗ್ತಿಲ್ಲ, I am helpless. ಈ ರೀತಿ ಈ ವ್ಯಕ್ತಿ ಒಂದು ರೀತಿ ಕೈ ಚೆಲ್ಲಿ ಕೂತಿರುವಂಥದ್ದು.
ಈ ವ್ಯಕ್ತಿ ಪದೇ ಪದೇ ನಿಮ್ಮನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸ್ಪೈ ಮಾಡ್ತಾರೆ. ನಿಮ್ಗೆ ಯಾರು ಹೊಸ ಫ್ರೆಂಡ್ ಇದ್ದಾರಾ, ಅಥವಾ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಯಾವ DP change ಮಾಡಿದ್ದೀರಾ, ಅಥವಾ ವಾಟ್ಸ್ ಗೋಯಿಂಗ್ ಆನ್ ಅನ್ನುವಂಥದ್ದು. ಒಂದು ಸತಿ ಅದೇ ವಿಷಯಕ್ಕಾಗಿ ನಿಮ್ಮ ಬಗ್ಗೆ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿರುತ್ತೆ. ನೀನು ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀಯಾ, ಅಥವಾ ನೀನು ಆನ್ಲೈನಲ್ಲಿ ಜಾಸ್ತಿ ಇರ್ತೀಯಾ, ನನ್ನ ಜೊತೆಗೆ ಸರಿಯಾಗಿ ಮಾತಾಡೋದಿಲ್ಲ, ನನ್ನ ಜೊತೆಗೆ ಸರಿಯಾಗಿ ಕಮ್ಯುನಿಕೇಷನ್ ಮಾಡೋದಿಲ್ಲ, ಈ ರೀತಿಯಾಗಿ. ತುಂಬ ಸತಿ ಈ ವ್ಯಕ್ತಿ ಅಂದರೆ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಅಥವಾ ಈ ಥರನೇ ಅನ್ನೋ, ಮೇ ಬಿ ನೀವು ಆಫೀಸ್ ಗೋಯಿಂಗ್ ಆಗಿದ್ರೆ ನೀನು ಈ ಥರನೇ ಹೋಗಬೇಕು, ಈ ಥರನೇ ಬಿಹೇವ್ ಮಾಡಬೇಕು, ಈ ವ್ಯಕ್ತಿಗಳ ಹತ್ರ ಮಾತಾಡಬಾರ್ದು, ಈ ಥರದ ರಿಸ್ಟ್ರಿಕ್ಷನ್ಸ್ ಈ ವ್ಯಕ್ತಿಯಿಂದ ನಿಮ್ಮ ಮೇಲಿದೆ. ಈ ವ್ಯಕ್ತಿಯ ರಿಸ್ಟ್ರಿಕ್ಷನ್ಸಿಂದ ಎಷ್ಟೋ ಫ್ರೆಂಡ್ಶಿಪ್ನೇ ನೀವು ಬಿಟ್ಬಿಟ್ಟಿದ್ದೀರ. ಈಗ ಅನ್ನಿಸ್ತಾ ಇದೆ ಅವರೂ ಮಾತಾಡ್ತಾ ಇಲ್ಲ, ಈ ವ್ಯಕ್ತಿನೂ ನಿಮ್ಮನ್ನು ಅವಾಯ್ಡ್ ಮಾಡ್ತಿದ್ದಾರೆ. ಒಂದು ರೀತಿ ನಿಮಗೆ ಅಲೋನ್ನೆಸ್ ಕಾಡ್ತಾ ಇದೆ. ಈ ಒಂದು ಪ್ರೀತಿಯಲ್ಲಿ ಒಂದು ಚೇಂಜ್ ಅಥವಾ ನ್ಯೂ ನ್ಯೂ ಥಿಂಗ್ಸ್ ಏನಾದರೂ ಬರುತ್ತಾ ಅಂತ ನೀವು ಕಾದು ನೋಡ್ತಾ ಇದ್ದೀರಾ. ಮೇ ಬಿ ನೀವು ಯಾವುದಾದ್ರೂ ಸ್ವಿಚ್ ವರ್ಡ್ನ ಟ್ರೈ ಮಾಡ್ತಾ ಇರ್ಬೋದು, ಯಾವುದಾದ್ರೂ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಟ್ರೈ ಮಾಡ್ತಾ ಇರ್ಬೋದು. ಈ ಪ್ರೀತಿನ ಹೇಗಾದರೂ ಮಾಡಿ ನಾನು ಸರಿ ಮಾಡ್ಕೋಬೇಕು, ಈ ಪ್ರೀತಿ ಮುಂಚೆ ಥರನೇ ಆಗಬೇಕು, ಈ ವ್ಯಕ್ತಿ ಯಾಕೆ ಸಡನ್ನಾಗಿ ಇಷ್ಟೊಂದು ಬದಲಾಗಿದ್ದಾರೆ ಅನ್ನುವಂಥ ಕನ್ಫ್ಯೂಷನ್ ನಿಮಗೆ ಕಾಡ್ತಾ ಇದೆ. ಮೇ ಬಿ ನೀವಿದ್ದಂತಹ ಕ್ಲೋಸ್ನೆಸ್, ಮೇ ಬಿ ಇಬ್ಬರಲ್ಲೂ ಏಜ್ ಡಿಫ್ರೆನ್ಸ್ ಇದೆ ಅಥವಾ ಕಲರ್ ಡಿಫ್ರೆನ್ಸ್ ಇದೆ. ಬಟ್ ನಿಮ್ಮಿಬ್ಬರ ಪ್ರೀತಿ ಹೇಗಿತ್ತು ಅಂತಂದರೆ ಎಲ್ಲರಿಗೂ ಹೊಟ್ಟೆ ಕಿಚ್ಚು ಬರುವಂಥ ರೀತಿಯಲ್ಲಿ ಇತ್ತು. ಹಾಗಾಗಿನೇ ನಿಮಗೆ ಇವಿಲ್ I attack ಆಗಿರಬಹುದು. ಯಾಕಂದರೆ ಸಡನ್ನಾಗಿ 3 months, 3 weeks, 3 ಡೇಸಿಂದ it's completely fighting, ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಮಾಡುವಂಥದ್ದು, ಸ್ಯಾಕ್ರಿಫೈಸ್ ಅನ್ನೋದಕ್ಕಿಂತ ಕಾಂಪ್ರಮೈಸ್ ಜಾಸ್ತಿ ಆಗ್ತಿದ್ದೀರಾ ನೀವು. ಮುಂಚೆ ಎಲ್ಲ ಹೆಂಗೆ ಅನ್ನಿಸ್ತಾ ಇತ್ತು ಅಂದರೆ, ನೀನು ಮಾಡಿದ ತಪ್ಪು, ನೀನು ಈ ಥರ ಮಾಡಬೇಕು, ಇದು ಸರಿ, ಇದು ತಪ್ಪು ಅಂತ ಹೇಳ್ತಿದ್ದಂಥ ವ್ಯಕ್ತಿ ಈಗ don't care, ನೀನೇನಾದರೂ ಮಾಡು, ಹೇಗಾದರೂ ಇರು ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡ್ತಾ ಇರುವಂಥದ್ದು. ಎಸ್, ಅವರ ಒಂದು ಫಿನಾನ್ಷಿಯಲ್ ಡಿಸ್ಟ್ರಾಕ್ಷನ್ಸ್ ಇದೆ, ಲೈಫಲ್ಲಿ ಫಿನಾನ್ಷಿಯಲ್ ಡಿಸ್ಟ್ರಾಕ್ಷನ್ಸ್ ಇದೆ. ನಿಮ್ಗೆ ಅನ್ನಿಸ್ತಾ ಇದೆ ಪದೇ ಪದೇ ಇವರು ನನ್ನ ಟೆಸ್ಟ್ ಮಾಡೋದಕ್ಕೆ ಈ ಥರ ಬಿಹೇವ್ ಮಾಡ್ತಾರಾ, ಅಂದರೆ ನನ್ನ ಹತ್ರ ದುಡ್ಡಿಲ್ಲ, ಕೆಲಸ ಇಲ್ಲ, I want to settle, I want to become successful men, women, whatever, ಅಥವಾ ಯಾಕೋ ನನಗೆ ಈ ಸಮಯ ಸರಿ ಅನಿಸ್ತಾ ಇಲ್ಲ, we have to wait ಅನ್ನೋವಂಥದ್ದು. ಯಾವಾಗ ಯಾವಾಗ ಕಮಿಟ್ಮೆಂಟ್ ಅಂತ ಬರುತ್ತೋ ಈ ವ್ಯಕ್ತಿ ಒಂದು ರೀತಿಯ ಡಿಫರೆಂಟ್ ವೇ ಅಲ್ಲಿ ಬಿಹೇವ್ ಮಾಡ್ತಾ ಇರುವಂಥದ್ದು. ಇಲ್ಲಿ ನೀವು ವೆಯ್ಟ್ ಲಾಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀರಾ ಅನ್ಸುತ್ತೆ, ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇದ್ದೀರಾ. So you are trying your best.
ನಿಮ್ಮಿಬ್ಬರ ಪ್ರೀತಿಯಲ್ಲಿ ತುಂಬ ಸೀಕ್ರೆಟ್ಸ್ ಇದೆ. ಯಾರ ಹತ್ರನೂ ನೀವು ಹೇಳ್ಕೊತಾ ಇಲ್ಲ, ಯಾರ ಹತ್ರನೂ ಶೇರ್ ಮಾಡ್ತಾ ಇಲ್ಲ. ಮೇ ಬಿ ನಿಮ್ಮ ಮನೆಯವ್ರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ನೀವು ಅನ್ಕೋತಾ ಇದ್ದೀರಾ, ಈ ವ್ಯಕ್ತಿಯಿಂದ ಒಂದು ಕನ್ಫರ್ಮೇಷನ್ ಸಿಕ್ಕಿದ್ರೆ ನನ್ನ ಫ್ಯಾಮಿಲಿಯಲ್ಲಿ ನಾನು ಏನಾದರೂ ಆ್ಯಕ್ಷನ್ ತಗೋಬಹುದು ಅಂತ. ಸೊ ಇದು ನಿಮ್ಮ ಲವ್ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.